ನಮಸ್ಕಾರ. ಇವತ್ತಿನ ಕವಿ ಸಮಯದಲ್ಲಿ ಪ್ರಸಿದ್ಧ ಕವಿಯತ್ರಿ ಗೆಳತಿ ಮಧುರಾಣಿ ಎಚ್.ಎಸ್. ಇವರ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ ಕೆಂಪು ಉಟ್ಟವಳ ಶೋಕಾಚರಣೆ. ನಾನೀಗ ನಿನ್ನ ಗಲ್ಲಿಗಳಲ್ಲಿ ಸುಮ್ಮನೆ ತಿರುಗುತ್ತೇನೆ. ಹಿಂದೊಮ್ಮೆ ಸುಗಂಧ ಪೂಸಿಕೊಂಡು ನಾನು ಹೊರಟಾಗ ನೀನು ಕಿಟಕಿಯಿಂದ ನೋಡಿ ಅವಸರದಲ್ಲಿ ಓಡಿ ಗೇಟಿನಿಂದ ಧಡೀಲನೆ ಹೊರಬಂದು ಅಚಾನಕ್ಕಾಗಿ ನನ್ನ ನೋಡಿದವನಂತೆ ನಾಟಕವಾಡಿ ಮುಗುಳು ನಗೆ ನಕ್ಕು ಸೋಗಲಾಡಿ ಕೆಂಪು ಸೀರೆ ಉಟ್ಟವಳ ಕಂಡು, ಅರೇ ಕೆಂಪಗಾಗಿದ್ದೀರಿ? ನಾನು ನಾಚದೆ ಎವೆ ಇಕ್ಕದೆ ನಿನ್ನನ್ನೇ ದಿಟ್ಟಿಸಿದಾಗ ಸ್ವಲ್ಪ ಕಷ್ಟದಲ್ಲಿ ಕಣ್ ತಪ್ಪಿಸಿ ನಾಳೆ ಸಿಗುತ್ತೇನೆ ಎಂದು ಹೋದವನು ಮತ್ತೆ ಮತ್ತೆ ಅದೇ ತಿರುವಿನಲ್ಲಿ ಅಷ್ಟೇ ಅಚಾನಕ್ಕಾಗಿ ಹೇಗೆ ಸಿಗುತ್ತಿದ್ದೆ? ಈಗ ಪ್ರೇಮ ಕವಿತೆಗಳ ಹಂಗು ಬಿಟ್ಟು ರಾತ್ರಿಗಳಲ್ಲಿ ನಶೆ ಏರಿಸಿಕೊಂಡು ತಿರುಗುತ್ತೇನೆ. ಎಲ್ಲೇ ಹೋದರೂ ನಿನ್ನದೇ ಗಲ್ಲಿ ಸಿಗುತ್ತದೆ ಮತ್ತು ನಾನು ದಿನವೂ ಕೆಂಪು ಸೀರೆಯನ್ನೇ ಉಡುತ್ತೇನೆ. ಜನ ಲಿಪ್ಸ್ಟಿಕ್ಗೆ ಹೊಂದುವುದೆಂದು ತಿಳಿದಿದ್ದಾರೆ. ಅದು ನಿನ್ನ ಗಡಸು ಗಂಡಸುತನದೊಳಗಿನ ಪುಕ್ಕಲುತನಕ್ಕೆ ನಾನು ನಸುನಕ್ಕ ಕುರುಹೆಂದು ಇಂದು ಯಾರು ಬಲ್ಲರು ಈ ನಿರ್ಜನ ಗಲ್ಲಿಗಳಲ್ಲಿ? ಓಯ್ ಹೆಸರಿಲ್ಲದವನೇ, ಅಥವಾ ಹೆಸರಿನ ಹಂಗಿಲ್ಲದ ಅನಾಮಧೇಯನೇ, ಅಥವಾ ಹೆಸರು ಕೆಟ್ಟು ಕಂಗಾಲಾದ ಬದ್ನಾಂ ದೊರೆಯೇ, ನೀನು ಯಾರಾದರೂ ಆಗಿರು, ನೀನು ಯಾರಾದರೂ ಆಗಿರು, ನಾನಂತೂ ನಿನ್ನ ಕಣ್ಣಿಗೆ ಕಾಡಿಗೆಯಾಗುವ ಹೊತ್ತಲ್ಲಿ ಕೆಂಪು ಸೀರೆ ಸುತ್ತಿ ನಿನ್ನ ಮನೆಯ ತಿರುವಿನಲ್ಲಿ ಹಾದಿಯ ಮೇಲೆ ಚೆಲ್ಲಿದ ನಕ್ಷತ್ರಗಳನ್ನೇ ಎಣಿಸುತ್ತಾ ಲೈಟು ಕಂಬಗಳಲ್ಲಿ ಗಂಟು ಬಿದ್ದ ತಂತಿಗಳು ಹಳೇ ಶೋಕದ ಗಜಲ್ ಒಂದರ ಹೊಸ ರೂಪ ಹಾಡುತ್ತಿರುವಾಗ, ಕೇಳಲಾಗದೆ ಕಿವಿ ಮುಚ್ಚಿ ಎಲ್ಲರೂ ಅಡಗಿರುವಾಗ, ನಾಲ್ಕು ದಾರಿಗಳಲ್ಲಿ ನೀನು ಹೋದದ್ದು ಯಾವ ಕಡೆ? ಅಥವಾ ಇನ್ನೂ ಮನೆಯೊಳಗೆ ಅಡಗಿರುವೆಯಾ? ಈ ಸುಗಂಧದ ಒಗರು ನಿನ್ನ ಮೂಗನ್ನಿನ್ನೂ ತಲುಪಿಲ್ಲವೇ? ಕೆಂಪು ಕಾಣದಷ್ಟು ನಿನ್ನ ಕಣ್ಣುಗಳು ಇಂಗಿ ಹೋದವೇ?
ಪೂರ್ತಿ ರಾತ್ರಿ ಕಾಯುವಷ್ಟು ವ್ಯವಧಾನ ನನಗೆಲ್ಲಿ? ಪೂರ್ತಿ ರಾತ್ರಿ ಕಾಯುವಷ್ಟು ವ್ಯವಧಾನ ನನಗೆಲ್ಲಿ? ಆದರೂ.